Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾವು ಗೊರ್ಕೆಯನ್ನು ಫುಡ್ ಡಯಟ್ ಮೂಲಕ ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ತಿಳಿಯೋಣ. ಗೊರ್ಕೆನ ಕಡಿಮೆ ಮಾಡ್ಕೊಬೇಕು ಅಂದರೆ 3 ನಿಯಮಗಳನ್ನ ಚಾಚು ತಪ್ಪದೆ ನಾವು ಫಾಲೋ ಮಾಡಬೇಕು. ಈಗ ಒಂದೊಂದಾಗಿ ನಾವು ತಿಳಿತಾ ಹೋಗೋಣ. ಮೊದಲನೇದು, ನಾವು ರಾತ್ರಿ ಟೈಮಲ್ಲಿ ರಾತ್ರಿ ಊಟನ ನಾವು ಬೇಯಿಸಿದ ಆಹಾರ ಬದಲಿಗೆ ನಾವು ಫ್ರೆಶ್ ಫ್ರೂಟ್ಸನ್ನು ತಿನ್ನೋದು ಹೊಟ್ಟೆಗೆ ತುಂಬ, ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾತ್ರಿ ನಾವು ಬೇಯಿಸಿದ ಆಹಾರ ತಿಂದರೆ ರಾತ್ರಿ ಜೀರ್ಣ ಆಗೋಕ್ಕೆ ತುಂಬಾ ಹೆಚ್ಚಾಗಿ ಆಕ್ಸಿಜನ್ ಅವಶ್ಯಕತೆ ಬೇಕಾಗತ್ತೆ. ಅದೇ ನಾವು ಫ್ರೆಶ್ ಫ್ರೂಟ್ಸ್ ತಿಂದಾಗ ನಮಗೆ ಅಷ್ಟಾಗಿ ಈ ಆಕ್ಸಿಜನ್ ಅವಶ್ಯಕತೆ ಅಷ್ಟಾಗಿರೋದಿಲ್ಲ. ಇದರಿಂದ ನಾವು ಗೊರ್ಕೆನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಇದು ಒಳ್ಳೆ ಡಯಟ್ ಅಂತಲೇ ಹೇಳ್ಬೋದು. ಹಾಗೇನೆ ಸೆಕೆಂಡ್ ಒನ್ ಬಂದ್ಬಿಟ್ಟು 7:30 ಅಷ್ಟೊತ್ತಿಗೆ ರಾತ್ರಿ ಊಟನ ಮಾಡಿ ಮುಗಿಸಿರ್ಬೇಕು. ಆ ಥರ ನೋಡ್ಕೊಳ್ಳಿ. ರಾತ್ರಿ ಮಲಗೋ ಹೊತ್ತಿಗೆ ನಿಮಗೆ ನಿಮ್ಮ ಹೊಟ್ಟೆ ಖಾಲಿ ಇರಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಸಹ ಗೊರ್ಕೆನ ಕಡಿಮೆ ಮಾಡ್ಕೊಬೋದು. ಹೇಗೆ ಅಂದರೆ, ಫೋರ್ಸ್ಫುಲ್ ಆಗಿ ತೆಗೆದುಕೊಳ್ಳೋ ಮೆಕ್ಯಾನಿಸಮ್ ತುಂಬಾ ಕಡಿಮೆ ಆಗುತ್ತೆ. ಹಾಗೇನೆ ಹೊಟ್ಟೆ ಲಂಗ್ಸ್ ಮೇಲೆ ಫೋರ್ಸ್ ಬೀಳದಂತೆ ಇರಲು ಈ ಅರ್ಲಿ ಡಿನ್ನರ್ ಇದೆಯಲ್ಲ, ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೇನೆ ಮೂರನೇದು ಬಂದ್ಬಿಟ್ಟು ಒಂದು 5ರಿಂದ 10 ನಿಮಿಷ ಪ್ರತಿನಿತ್ಯ ನೀವು ಪ್ರಾಣಾಯಾಮ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಈ ಥರ ನೀವು ಈ ಡಯಟನ್ನು ನೀವು ಮಾಡೋದ್ರಿಂದ ತುಂಬ ಬೇಗನೆ ನೀವು ನಿಮಗೆ ಗೊತ್ತಿಲ್ಲದೇ ನೀವು ಗೊರ್ಕೆ ಸೌಂಡನ್ನು ನೀವು ಕಡಿಮೆ ಮಾಡಿಕೊಂಡು ನೀವು ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ತೀರಿ. ಹಾಗೆಯೇ ನಿಮ್ಮ ಪಕ್ಕದಲ್ಲಿ ಯಾರು ಮಲಗ್ತಾರಲ್ಲ ಅವ್ರಿಗೂ ಸಹ ನೀವು ಸುಖ ನಿದ್ದೆಯನ್ನು ಸಹ ನೀವೇ ನೀಡ್ತೀರಿ.